ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ರಾಮಸ್ವಾಮಿ ವೃತ್ತದ ಬಳಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರನ್ನು ಸಂಸದ ಸ್ಥಾನದಿಂದ ವಜಾ ಮಾಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ಯುವ ಮೈಸೂರು ನಗರ ಜಿಲ್ಲೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಯುವ ಮೋರ್ಚಾ ಅಧ್ಯಕ್ಷ ರಾಕೇಶ್ ಗೌಡ, ಶಾಸಕ ಟಿಎಸ್ ಶ್ರೀವತ್ಸ, ಮಾಜಿ ಮೇಯರ್ ಶಿವಕುಮಾರ್, ಮೈಸೂರು ನಗರ ಎಸ್ಪಿ ಮೋರ್ಚಾ ಅಧ್ಯಕ್ಷ ಶೈಲೇಂದ್ರ, ಮೈಸೂರು ನಗರ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಿ ಲೋಹಿತ್ ಸಚಿನ್, ಮೈಸೂರು ನಗರ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಬಿಎಂ ರಘು, ಉಪಾಧ್ಯಕ್ಷ ಜೋಗಿ ಮಂಜು, ಮಂಡಲಗಳ ಯುವ ಮೋರ್ಚಾ ಅಧ್ಯಕ್ಷರಾದ ಮಧು, ಅರ್ಜುನ್, ಮೋಹನ್, ನಿಶಾಂತ್, ಮಾಜಿ ಮೃಗಾಲಯ ಪ್ರಾಧಿಕಾರ ಮಾಜಿ ಅಧ್ಯಕ್ಷ ಶಿವಕುಮಾರ್, ಫೈಟಿ ರವಿ, ದಿನೇಶ್ ಗೌಡ, ಗೋಪಾಲರಾಜ್, ಸ್ಮಾರ್ಟ್ ಮಂಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತೊಲಗಲಿ ತೊಲಗಲಿ ನಕಲಿ ಗಾಂಧಿಗಳಿಗೆ, ನಕಲಿ ಗಾಂಧಿಗಳಿಗೆ down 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 down. Bharatiya Janata ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಹೋರಾಟಕ್ಕೆ ಡೌನ್ ಡೌನ್.
ಇನ್ನಷ್ಟು ತನಿಖೆಗೆ ಒಳಪಡಿಸಬೇಕು. ಕಾಂಗ್ರೆಸ್ ಅವರೇ, ನಿಮ್ಮ ನಾಟಕವನ್ನ ನಿಲ್ಲಿಸಿ. ಈಗಾಗಲೇ ಹಿಂದೂ ಧರ್ಮವನ್ನ ಒಡೆದಿದ್ದೀರಿ, ಹಿಂದೂ ಧರ್ಮದ ವಿರುದ್ಧ ಕೈ ಹಾಕಿದ್ದೀರಿ. ಈಗಾಗಲೇ ಜಾತಿ ಗಣತಿ ಹೆಸರಿನಲ್ಲಿ ಹಿಂದೂ ಧರ್ಮವನ್ನ ಒಡೆಯುವಂತ ಕೆಲಸವನ್ನ KARNATAKAದಲ್ಲಿ ಮಾಡಿದ್ದೀರಿ ಅನ್ನುವಂತ ಗಂಭೀರ ಆರೋಪದೊಂದಿಗೆ ಕಾಂಗ್ರೆಸ್ನವರೇ ಎಚ್ಚರ. ಇದು ನ್ಯಾಷನಲ್ ಹೆರಾಲ್ಡ್ನಲ್ಲಿ ನೀವು ತಪ್ಪಿತಸ್ಥರು, ಒಳಗೆ ಹೋಗೇ ಹೋಗ್ತಾರೆ ನಿಮ್ಮ ನಾಯಕರು ಅನ್ನೋದನ್ನ ಮನದಟ್ಟು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ KARNATAKAದಲ್ಲಿ ಧರ್ಮವನ್ನ, ಹಿಂದೂ ಧರ್ಮವನ್ನ ಒಡೆಯುವಂತ ಪ್ರಯತ್ನ ಕೈ ಹಾಕಿದರೆ ಇದು ನಿಮಗೆ ನಾಶವನ್ನು ಉಂಟು ಮಾಡುತ್ತೆ, ನಿಮ್ಮನ್ನ ಸೊಟ್ಟು ಬೂದಿ ಮಾಡುತ್ತೆ ಅಂತ ಹೇಳೋದಕ್ಕೋಸ್ಕರ ಪ್ರತಿಭಟನೆಯನ್ನ ಮಾಡಿದ್ದೀವಿ.
ಈ ಒಂದು ನ್ಯಾಷನಲ್ ಹೆರಾಲ್ಡ್ ಒಂದು ಸುದ್ದಿ ಇವತ್ತೇನು ಈಗ ಮೊನ್ನೆಯಿಂದ ಹರಿದಾಡ್ತಾ ಇದೆ, ಇದು ಒಂದು ಸಾವಿರದ ಒಂಬೈನೂರ ಸ್ವತಂತ್ರ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಎ ಜೆ ಎಲ್ ಅಂತ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಂತ ಈ ದೇಶದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು ಈ ಒಂದು ಸಂಸ್ಥೆಯನ್ನ ಹುಟ್ಟಾಕಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಈ ಒಂದು ಸ್ಥಾಪನೆ ಮಾಡಿದಂತ ಇವರು ಅದಾದ ನಂತರ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಅದಾದ ನಂತರ ಈ ದೇಶದ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ಗಂಡ ಫಿರೋಜ್ ಖಾನ್ ಅವರು ಈ ಒಂದು National Herald ಪತ್ರಿಕೆಯನ್ನ ನಡೆಸ್ಕೊಳ್ತಾ ಬರ್ತಾರೆ. ಇದೇ ರೀತಿ ನಡೆಸ್ಕೊಳ್ತಾ ಬರ್ತಾ ಒಂದು ಪ್ರೀ ಪ್ಲಾನಡ್ ಆಗಿ ಇವತ್ತು ಏನು ಇವತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಎರಡ್ ಸಾವಿರದ ಹತ್ತರಲ್ಲಿ ಯಂಗ್ ಇಂಡಿಯನ್ ಅಂತ ಒಂದು ಸಂಸ್ಥೆಯನ್ನ ಹುಟ್ಟಾಕಿ ಈ ಒಂದು ಎರಡು ಸಾವಿರ ಕೋಟಿಗಿಂತ ಅಧಿಕವಾಗಿ ಹಣವನ್ನ ಲೂಟಿ ಮಾಡುವಂತ ಪ್ರೀ ಪ್ಲಾನ್ ಅನ್ನ ಮಾಡಿ ಅವರು ಈ ಒಂದು ಹಗರಣವನ್ನ ಯಂಗ್ ಇಂಡಿಯಾಗೆ ಒಂದು ಈ ಒಂದು ಇದನ್ನ ವರ್ಗಾವಣೆಯನ್ನ ಮಾಡಿ ಇವತ್ತೇನ್ ಲೂಟಿ ಮಾಡಿದರೆ ಅವರು ಈ ಒಂದು ಲೂಟಿ ಮಾಡಿರತಕ್ಕಂತ ಇದಕ್ಕೆ ಈ ಕೂಡಲೇ ಇವರು ಸಂಸದ ಸ್ಥಾನಕ್ಕೆ ರಾಜೀನಾಮೆಯ ಕೊಡಬೇಕು ಹಾಗೂ ರಾಜ್ಯಸಭಾ ಸದಸ್ಯರಾಗಿದ್ದ ಸೋನಿಯಾ ಗಾಂಧಿ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತ ಯುವ ಮೋರ್ಚಾ ಇವತ್ತು ಆಗ್ರಹಿಸ್ತಾ ಇದೆ ಅಂತ ಈ ಮೂಲಕ ಕೇಳ್- ಅದೇ ರೀತಿ ಇವರು ಭಾರತದಿಂದನೇ ಗಡಿಪಾರನ್ನು ಮಾಡಬೇಕು ಕೂಡ ಅಂತ ಯುವ ಮೋರ್ಚಾ ಆಗ್ರಹಿಸ್ತಾ ಇದೆ.
ಇವತ್ತು ನೆಹರು ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏನು ಅವತ್ತಿನ ಆರ್ಮಿಗೆ ಇನ್ನೂರು ಜೀಪ್ಗಳನ್ನ ಖರೀದಿ ಮಾಡೋ ಮುಖಾಂತರ ಅವತ್ತು ಆರ್ಮಿ ಹೇಳ್ತದೆ, ನೀವು ಈ ಜೀಪನ್ನ ಖರೀದಿ ಮಾಡಬೇಡಿ, ಇದು ಕಳಪೆ ಇದೆ ಅಂತಕ್ಕಂಥದ್ದನ್ನ ಹೇಳಿದ್ರು ಕೂಡ ಸುಮಾರು ಇನ್ನೂರು ಜೀಪುಗಳನ್ನ ಖರೀದಿ ಮಾಡೋ ಮುಖಾಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಕ್ಯಾಮ್ ಅನ್ನ ಪ್ರಾರಂಭ ಮಾಡ್ತಾರೆ ನೆಹರು ಅವರು. ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಎಲ್ ಐ ಸಿಯ ಹಣವನ್ನ ದುರುಪಯೋಗ ಮಾಡಿಕೊಳ್ಳೋ ಮುಖಾಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ದೇಶದ ಹಣಕಾಸು ಮಂತ್ರಿ ರಾಜೀನಾಮೆಯನ್ನು ಕೊಡಬೇಕಾಗ್ತದೆ. ಈ ರೀತಿ ನೆಹರು ಕಾಲದಿಂದಾನು ಕೂಡ ಹಗರಣಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇಂದಿರಾ ಗಾಂಧಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಕೂಡ ಅವತ್ತು ಕಾರಿನ ಕಂಪನಿಗೆ ಲೈಸೆನ್ಸ್ ಅನ್ನ ಕೊಡೋ ಮುಖಾಂತರ ಸುಮಾರು ಮುನ್ನೂರು ಎಕರೆಗಳ ಹಗರಣಗಳಾಗಿರ್ತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ. ಬಂಧುಗಳೇ, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಎರಡು ಸಾವಿರದ ಎರಡರಿಂದ ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿಮೂರರ ತನಕನೂ ಕೂಡ ಹಲವಾರು ಹಗರಣಗಳನ್ನ ನಾವು ನೋಡಿದ್ದೇವೆ. ಏನು ಭೂಮಿಯ ಒಳಗೆ ಕಲ್ಲಿದ್ದಲಿಂದ ಹಿಡಿದು ಗಾಳಿಯ ಟೂ ಜಿ ತನಕನೂ ಕೂಡ ಲಕ್ಷಾಂತರ ಕೋಟಿ ಹಗರಣಗಳನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಟೂ ಜಿಯಲ್ಲಿ ಸುಮಾರು ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರ ಕೋಟಿಗಳನ್ನು ಹಗರಣ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಕಲ್ಲಿದ್ದಲಿನಲ್ಲಿ ಸುಮಾರು ಮೂವತ್ತು ಲಕ್ಷ ಕೋಟಿ ಹಗರಣ ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಮತ್ತೆ ಎಲ್ ಇದೇ ರೀತಿಯಲ್ಲಿ ಏನು ಹೆಲಿಕಾಪ್ಟರ್ಗಳನ್ನ ಖರೀದಿ ಮಾಡೋದ್ರಲ್ಲಿ ವೆಸ್ಟ್ಲ್ಯಾಂಡ್ ಹಗರಣ ಏನಿದೆ ಅಲ್ಲೂ ಕೂಡ ಹಗರಣಗಳನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಹಾಗೆ ಹೀಗೆ ಇದೇ ರೀತಿಯಲ್ಲಿ ಹಲವಾರು ಹಗರಣಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ನಿರಂತರವಾಗಿ ಈ ದೇಶವನ್ನ ಲೂಟಿ ಮಾಡುವಂತ ಕೆಲಸವನ್ನ ಗಾಂಧಿ ಕುಟುಂಬ ಮಾಡ್ಕೊಂಡು ಬರ್ತಾ ಇದೆ.
ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿನಲ್ಲಿ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಒಂದು ಮಾಧ್ಯಮವನ್ನ ಹುಟ್ಟಾಕ್ತಂತ ಬ್ರಿಟಿಷ್ ವಿರುದ್ಧ ಹೋರಾಟಕ್ಕೋಸ್ಕರ ಆ ಮಾಧ್ಯಮವನ್ನ ಹುಟ್ಟಾಕ್ತಂತ ನಮ್ಮ ಮೊದಲ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನೆಹರು ಅವರು ಈ ಒಂದು ಈ ಒಂದು ಕಂಪನಿಯನ್ನು ತೆಗೆದ್ರು. ಮತ್ತೆ ಹೋರಾಟಕ್ಕೋಸ್ಕರ ಪತ್ರಿಕೆಯನ್ನು ತೆಗೆಯುವಂತ ಮೂಲಕ ಇಡೀ ದೇಶದ ಜನರ ಕಣ್ತೆರೆಸುವಂತ ಕೆಲಸವನ್ನು ಅವತ್ತು ಮಾಡಿದ್ರು. ಅದಾದ ನಂತರದಲ್ಲಿ ಈ ರೀತಿಯಾದಂತಹ ಹಗರಣಗಳು ಮತ್ತೆ ಇವತ್ತಿನ ನಮ್ಮ ದೇಶದ ಕಾನೂನಿನಲ್ಲಿ ಇವತ್ತು ತಪ್ಪಿತಸ್ಥರಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ನಮ್ಮ ಪಾರ್ಲಿಮೆಂಟ್ ಅನ್ನ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು, ಅವ್ರ ತಾಯಿ ಕಾಂಗ್ರೆಸ್ ಅಧ್ಯಕ್ಷರು, ಹಿಂದೆ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿ ಅವರು, ಅವರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಇಡಿ ಅವರು ಅವ್ರನ್ನ ತನಿಖೆಗೆ ಕರೆದಿದ್ದಾರೆ. ತನಿಖೆ ಕರೆದ್ರೆ, ಕಳ್ಳರನ್ನ ಪೊಲೀಸ್ ಸ್ಟೇಷನ್ ಕರೆದ್ರೆ ನಿಮ್ಗೆ ಯಾಕಪ್ಪ ಹೊಟ್ಟೆ ಕಿಚ್ಚು, ನಿಮ್ಗೆ ಯಾಕೆ, ನಿಮ್ಗೆ ನೋವು, ಕಾಂಗ್ರೆಸ್ ಮುಖಂಡರುಗಳಿಗೆ ಏನ್ ಸಮಸ್ಯೆ? ಇವತ್ತು ಅವ್ರು ಕಳ್ತನ ಮಾಡಿದರೆ ಅದಕ್ಕೋಸ್ಕರ ಅದಕ್ಕೆ ತನಿಖೆಗೆ ಅವ್ರನ್ನ ಒಳಪಡಿಸಿದ್ದಾರೆ. ಯಾರು ತನಿಖೆಗೆ ಒಳಪಡಿಸಿದ ತಕ್ಷಣ ನಿಮ್ಮ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ನಿಮ್ಮ ನಾಯಕರು ಯಾರು ತನಿಖೆಗೆ ಇಡಿಗಾಗ್ಲಿ, ಆಗ್ಲೇ ಲೋಕಾಯುಕ್ತಕ್ಕಾಗ್ಲಿ, ಬೇರೆ ಯಾವುದೇ ಸಂಸ್ಥೆಗಾಗ್ಲಿ ಕರೆದ ತಕ್ಷಣ ನಿಮ್ಗೆ ಹೊಟ್ಟೆ ನೋವು ಶುರು ಆಗುತ್ತೆ. ಇಡೀ ದೇಶದಂತ ಹೋರಾಟ ಕೂತ್ಕೊಂಡ್ಬಿಡ್ತೀರಿ, ನಿಮ್ಗೆ ನಾಚಿಕೆ ಆಗಲ್ವಾ? ಇಡೀ ದೇಶದಲ್ಲಿ ಇವತ್ತು ಇಡೀ ಪ್ರಕರಣ ಆಗಿದೆ ಅಂದ್ರೆ ಈ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳು ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟು ಪರ್ಸೆಂಟ್ ಅಲ್ಲಿ ಆರೋಪಿ ಸ್ಥಾನಗಳು ಇದ್ದಾರೆ, ಅದನ್ನ ಥಿಂಕ್ ಮಾಡಿ ಇವತ್ತು ಅವ್ರ ಮೇಲೆ ಕೇಸ್ ಆಗಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಒಳಗಡೆ ಮಾತಾಡಿದ್ರು, ಇದರಲ್ಲಿ ಯಾರೇ ತಪ್ಪಿಸ್ತಿದ್ರೆ ಅವರು ಹಗರಣದಲ್ಲಿ ಭಾಗಿಯಾಗಿದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ ಅಂತಕ್ಕಂಥದ್ದನ್ನ ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ದಾರೆ. ಅಂದ ನಂತರದಲ್ಲಿ ಇವತ್ತು ಇಡಿ ಅವರು ಅವ್ರಿಗೆ ಅರೆಸ್ಟ್ ಮಾಡಿಸುವಂತದ್ದು, ನೋಟಿಸ್ ಕೊಡುವಂತ ಕಾರ್ಯವನ್ನು ಮಾಡಿದ್ದಾರೆ. ನೋಟಿಸ್ ಕೊಟ್ಟ ತಕ್ಷಣ ಇಡೀ ದೇಶದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಅವರು ಯಾಕೆ ಧರಣಿ ಮಾಡ್ತೀರಿ, ನೀವು ಹಗರಣದಲ್ಲಿ ಭಾಗಿಯಾಗಿಲ್ಲ ಅಂತೀರಿ, ನಿಮ್ಗೆ ಯಾಕೆ ನೋಟಿಸ್ ಬರ್ತಿತ್ತು? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಕಾರ್ಯಕರ್ತರು. ಇವತ್ತು ಕಾಂಗ್ರೆಸ್ ಅವರು ಎಲ್ಲವನ್ನು ಮುಚ್ಚಾಕಕ್ಕೋಸ್ಕರ ಇಡೀ ದೇಶದಂತ ಕಾಂಗ್ರೆಸ್ ಬಾವುಟವನ್ನ ಹಾರಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ನಾಚಿಕೆಗೇಡಿನ ಸಂಗತಿ. ಅವರು ಪರಿಶುದ್ಧರಾದ್ರೆ ಇಡಿ ಅಲ್ಲ, ಲೋಕಾಯುಕ್ತ ಅಲ್ಲ, ಸಿಒಡಿ ತನಿಖೆ ಆಗ್ಲಿ, ಸಿಬಿಐ ತನಿಖೆ ಆಗ್ಲಿ, ಯಾವುದೇ ತನಿಖೆ ಆದ್ರೆ ಆ ತನಿಖೆನ ಸ್ವಾಗತ ಮಾಡ್ಬೇಕಾಯ್ತು ಕಾಂಗ್ರೆಸ್ ಅವರು. ಅದ್ರ ಬದಲು ಹೋರಾಟ ಮಾಡ್ತೀರಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಈ ಜಗತ್ತಲ್ಲಿ ಯಾವುದೂ ಇಲ್ಲ. ಇಂಥ ನಾಚಿಕೆಟ್ಟ ಕಾಂಗ್ರೆಸ್ ಅವರು ಈ ರೀತಿಯಾದಂತ ಹೋರಾಟವನ್ನು ಕೂಡಲೇ ಕೈ ಬಿಡ್ಬೇಕು. ಕೇವಲ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣ ದೇಶಾದ್ಯಂತ ಹೋರಾಟ ಮಾಡ್ತಾರೆ.
ನೀವು ನಲವತ್ತೆಂಟು ಪದಾರ್ಥಗಳಿಗೆ ರೇಟ್ ಎಲ್ಲ ಜಾಸ್ತಿ ಮಾಡಿದಿರಿ, ನಾಚಿಕೆ ಆಗೋದಿಲ್ವಾ ನೀವು? ಕೇವಲ ಡೆತ್ ಸರ್ಟಿಫಿಕೇಟ್ ಇಪ್ಪತ್ತು ರೂಪಾಯಿ ಕೊಡ್ತಾ ಇತ್ತು, ಅದನ್ನ ನೂರು ರೂಪಾಯಿ ಮಾಡಿದೀವಿ. ಅಂದ್ರೆ ಒಂದು ಡೆತ್ ಸರ್ಟಿಫಿಕೇಟ್ ಎಂಬತ್ತು ರೂಪಾಯಿ ಮಾಡಿದೀವಿ. ಒಂದು ನ್ಯಾಷನಲ್ ವ್ಯವಸ್ಥೆ ಇರ್ತಕ್ಕಂಥ ಗ್ಯಾಸ್ ಐವತ್ತು ರೂಪಾಯಿ ಮಾಡಿದ ತಕ್ಷಣ ಬೀದಿಗಿಳಿದು ಹೋರಾಟ ಮಾಡ್ತೀರಿ, ನಾಚಿಕೆ ಸಂಗತಿ ಅಲ್ವಾ ಇದು ಅಂತಕ್ಕಂಥದ್ದನ್ನ ಇವತ್ತು ನಾವು ಕ್ವಶನ್ ಮಾಡ್ತೀವಿ. ನಿಮ್ಗೆ ತಾಕತ್ತಿದ್ರೆ ಸಿ ಬಿ I ಇಂದ ತನಿಖೆ ಮಾಡಿ ಅಂತಕ್ಕಂಥ ಆಗ್ರಹವನ್ನ ನೀವು ಮಾಡಿ, ಸ್ವಾಗತವನ್ನ ಮಾಡಿ, ಸ್ವಾಗತವನ್ನ ಮಾಡಿ. ತನಿಖೆ ಆದ ನಂತರದಲ್ಲಿ ಗೊತ್ತಾಗುತ್ತೆ ನೀವು ತಪ್ಪಿತಸ್ಥರೋ ಇಲ್ಲಾಂದ್ರೆ ನಿಮ್ಮ ಮೇಲೆ ಆರೋಪ ಇದೆಯೋ ಆರೋಪ ಇಲ್ವೋ ಅಂತ ಗೊತ್ತಾಗ್ತದೆ. ಅವತ್ತು ದೇಶದ ಜನರ ಮುಂದೆ ಆರೋಪ ಸಾಬೀತಾಗಿ ಆಗುತ್ತೆ. ಸಾಬೀತಾದ ದಿನ ದೇಶದ ಜನರ ಮುಂದೆ ಬಟ್ಟ ಬಯಲಾಗುವಂತ ಕಾರ್ಯ ಬಂದೇ ಬರ್ತದೆ ಅಂತಕ್ಕಂಥ ಸಂದರ್ಭ ಹೇಳ್ತಾ, ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಇಡೀ ಯುವ ಮೋರ್ಚಾದ ವತಿಯಿಂದ ಒಂದು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹೋರಾಟದ ಫಲವಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅತ್ಯಂತ ನನಗನ್ಸ ಇಡಿ ಅಷ್ಟೇ ಅಲ್ಲ, ಇದಕ್ಕೆ ಸಿ ಬಿ I ತನಿಖೆಯನ್ನು ಸಹ ಆಗ್ಬೇಕು. ಸಿ ಬಿ I ತನಿಖೆಯಿಂದ ಸತ್ಯ ಹೊರಗಡೆ ಬರ್ಬೇಕು. ಆ ಸತ್ಯದಿಂದ ಆ ಯಾರು ಆರೋಪವನ್ನ ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು. ಅದಕ್ಕೂ ಮೊದಲು ಅವ್ರ ಗೌರವ ಮಾನ ಮರ್ಯಾದೆ ಇದ್ರೆ ಕೂಡಲೇ ರಾಜೀವ್ ನಮ್ಮ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಕೂಡಲೇ ಕೂಡಲೇ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕು ಅಂತಕ್ಕಂಥ ವಿಚಾರವನ್ನ ಇವತ್ತು ಒತ್ತಾಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.